ಇಷ್ಟು ದೊಡ್ಡ ಹಿಟ್ಟಿನ ಉಳ್ಳಿ ತಗೊಂಡು ಏನ್ ಮಾಡಾಕ್ ಕುಂತಾಳ ಅಂತ ಹೇಳಿ ವಿಚಾರ ಮಾಡಾಕ್ ಹೋಗ್ಬೇಡ್ರಿ. ಇವತ್ತ ಮಾದ್ಲಿ ಮಾಡಾಕ್ ಕುಂತಿದ್ ನೋಡ್ರಿ. ಈ ಚಳಿಗಾಲದಾಗ ಮಳೆಗಾಲದಾಗ ಗೋಧಿ, ಕಡ್ಲಿ ಹಿಟ್ಟು ಮತ್ತ ಈ ಬೆಲ್ಲದ ಆಹಾರ ತಿಂದ್ರ ಆರೋಗ್ಯಕ್ಕೂ ಒಳ್ಳೇದ್ರಿ ಮತ್ತ ಜಾಸ್ತಿ ಶಕ್ತಿಯನ್ನು ಕೊಡುವಂತಹ ಆಹಾರಗಳು ನೋಡ್ರಿ. ಸಿಂಪಲ್ ಆಗಿ ಇದ್ರ ರೆಸಿಪಿ ಹೇಳ್ಬೇಕಂದ್ರ 3 ಬಟ್ಟಲ್ದಷ್ಟು ಗೋಧಿ ತಗೊಂಡು 1 ಬಟ್ಟಲ್ದಷ್ಟು ಕಡ್ಲಿ ಬೇಳೆ ಸೇರಿಸಿ ಅದನ್ನ ಉಟ್ಟಾಗ ಹಿಟ್ಟ ಹಾಕಿಸ್ಕೊಂಬರ್ರಿ. ಹಿಟ್ಟ ಎಷ್ಟಾಗಿರ್ತೈತ್ ನೋಡ್ರಿ ಅಷ್ಟ ಪ್ರಮಾಣದಾಗ ಬೆಲ್ಲ ತಗೋರಿ. ಮ್ಯಾಗ ಬೇಕಂದ್ರ ಒಂದ್ ಸ್ವಲ್ಪ ಜಾಸ್ತಿನೂ ಹಾಕೋಬಹುದು ನೋಡ್ರಿ. ಆಮೇಲೆ ದಪ್ಪಗ ಚಪಾತಿ ಮಾಡಿ ಸಣ್ಣ ನುರ್ಯಾಗ ಬೇಷ್ ಹಿಂಗ ಚಂದಗ ಉಷ್ಟು ಹರ್ಕೊಂಡು ಅವನು ಮಿಕ್ಸರ್ ಜಾರ್ನಾಗ ಹಿಂಗ ಗಿರ್ ಅನಸ್ಬೇಕ್ ನೋಡ್ರಿ. ಮೊದ್ಲಿನ ಕಾಲದಾಗೆಲ್ಲ ಒಳ್ಳಾಗ ಕುಟ್ಟಿ ಮಾದ್ಲಿ ಮಾಡ್ತಿದ್ರಂತ. ಆಮೇಲೆ ಹಿಂಗ ಸ್ವಲ್ಪ ಸಾನಿಗೆ ಸಾನಸ್ಕೊಳ್ಳೋದ್ರಿಂದ ಮಾದ್ಲಿ ಒಂದ ಸವಣ ಬರ್ತೈತ್ರಿ. ಹಿಂಗಾಗಿ ಸಾನ್ಸಾಕುಂತೀನ್ರಿ, ಸಾನಸ್ಲಿಕ್ಕಂದ್ರು ನಡಿತೈತ್ರಿ. ಆಮೇಲೆ ಒಂದ್ ಸ್ವಲ್ಪ ಬೆಲ್ಲ ಇರ್ತತಲ್ರಿ, ಒಂದ್ ಬೆಲ್ಲ ಸಣ್ಣಗ ಜಜ್ಕೋಬೇಕ್ರಿ. ಬೆಲ್ಲ ಪುಡಿ ಪುಡಿ ಆಗ್ಬೇಕ್ ಅನ್ನೋ ಕಾರಣಕ್ಕ ಒಂದೀಟ ಪುಟಾಣಿ ಹಿಟ್ಟು ಸೇರಿಸ್ಕೋಬೇಕ್ ನೋಡ್ರಿ. ಪುಟಾಣಿ ಹಿಟ್ಟು ಬೆಲ್ಲ ಹಿಂಗ್ ಮಿಕ್ಸರಿಗೆ ಹಾಕ್ಮೇಲೆ ಬೆಲ್ಲ ಹಿಂಗ್ ಉದುರ್ ಉದುರಾಗತ್ತ. ಆಮೇಲೆ ಈ ಚಪಾತಿ ಹಿಟ್ಟು ಹಿಂಗ್ ಸಾನ್ಸಿರ್ತೀವಲ್ರಿ ಮಿಕ್ಸಿಗೆ ಹಾಕಿದ್ದು, ಅದನ್ನ ಇದ್ರೊಳಗೆ ಹಿಂಗ್ ಸೇರಿಸ್ಕೊಂಡ್ಬಿಟ್ಟು ಮ್ಯಾಗ ಒಂದ್ ಸ್ವಲ್ಪ ಕೊಬ್ಬರಿ.